ಮೊದಲನೇದ್ದು ಕೆಲಸ ಯೋಗಿಯಾಗಬೇಕಲ್ಲ ನೀನು.
ಗಜೇಂದ್ರಗಡ ದುರ್ಗಾದೇವಿ ದೇವಸ್ಥಾನ.
ನೀನು ಯೋಗಿಯಾಗಬೇಕಾದರೆ ಮೊದಲನೇ ಕೆಲಸ ನೀನು ಮಾಡೋದು ಏನು ಮಾಡೋದು? ಹೊಸ್ತಲಾಗಿನ ಹುಲ್ಲು ಕಿತ್ತೋದು, ಮನ್ಯಾಗಿನ ಧೂಳು ತೆಗೆಯೋದು, ಮಾತಿನೊಳಗಿರುವ ಹುಸಿಯನ್ನು ತೆಗೆಯೋದು, ಮನಸ್ಸಿನೊಳಗಿರುವ ವಿಷಯ ಚಿಂತನೆಯನ್ನು ಬಿಡೋದು. ಮನಸ್ಸಿನಲ್ಲಿರುವಂಥ ವಿಷಯ ಚಿಂತನೆ, ಯಾವಾಗಲೂ ಮಂದಿ ಬಗ್ಗೆ ತಲೆ ಕೆಡಿಸ್ಕೋತಿರ್ತೇವಲ್ಲ, ಅದ ವಿಷಯ ಚಿಂತನೆ. ಅವ್ರ ಮನ್ಯಾಗ ಏನದ, ಇವ್ರ ಮನ್ಯಾಗ ಏನದ, ಅವ್ರು ಎಷ್ಟು ಸುಖವಾಗಿ ಅದಾರ. ಅವ್ರು ನಿನ್ನೆ ಇಬ್ಬರೂ ಕೂಡ್ಕೊಂಡು ಬಜಾರಕ್ಕೆ ಹೋಗಿ ಅಲ್ಲಿ ಪಂಚತಾರ ಹೋಟೆಲ್ದಾಗ ಕೂತು ಆನಂದವಾಗಿ ಊಟ ಮಾಡ್ತಿದ್ರು ಅಂತ ಇವ್ರು ಇವ್ರಿಗೆ ಹೇಳಿದರು. ನೀವೇನು ಬರೇ ಇದನ್ನು ತಿನ್ನೋದು ಇದನ್ನು ತಿನ್ನೋದು ಏನು ಅರ್ಥದ ಇದರ? ಇದಕ್ಕೆ ಧೂಳಂತಾರೆ. ಅವ್ರ ಮನೆ ಧೂಳು ನಮ್ಮ ಮನ್ಯಾಗ, ಅವ್ರದ್ದು ಅವ್ರಿಗೆ, ನಮಗೆ ಯಾಕೆ? ನಮ್ಮ ಮನೆ ರೊಟ್ಟಿ ನಮಗೆ, ಅವ್ರ ಮನೆಯ ಆಹಾರ ಅವ್ರಿಗೆ. ಅವ್ರು ಎಲ್ಲಾದರೂ ತಿಲ್ಲಿ, ಏನಾದರೂ ಕುಡಿಲಿ. ಮನುಷ್ಯನೇ ಮೊದಲು ನಿಂದು ವಿಚಾರ ಮಾಡು. ಮನಸ್ಸಿನಲ್ಲಿ ಅವ್ರ ಕೈಯೊಳಗೆ ಬಾಟ್ಲಿ, ನಿನ್ನ ತಲೆಯಾಗ ಬಾಟ್ಲಿ ಬೀಳಬಾರದು. ಒಳಗೆ ಧೂಳ, ಒಳಗೆ ವಿಷಯ ತುಂಬಿ, ನಾನು ಹಿಂಗೆ ಕುಡ್ದಿದ್ರೆ ಎಷ್ಟು ಮಜಾದಾಗಿರ್ತಿದ್ದೆ ಅಂದ ಅಂದ್ರೆ ಕುಡ್ದಿಲ್ಲ ಆ ಮಾತು ಬೇರೆ, ಒಳಗೆ ಧೂಳು ಶುರುವಾಗ್ಯದ. ಆಗ ಧೂಳು ಒಳಗೆ ಬೀಳದಂಗೆ ಇದಕ್ಕೆ ವಿಷಯ ಅಂತಾರೆ. ತನುವಿನಲ್ಲಿ ಹುಸಿ ತುಂಬಿ ಮನದೊಳಗೆ ವಿಷಯ ತುಂಬಿ. ವಿಷಯಗಳಂದರೆ ಇವ ಎಲ್ಲ ಅನೇಕ ಅನೇಕ ಬಗೆಯ ಸಂಗತಿಗಳು ಎಲ್ಲ ಮನಸ್ಸಿನಾಗ ಹೊಕ್ಕು ಅಂದ್ರೆ ಧೂಳು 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 ಒಳಗಿಂದ ಬರ್ತದೇನು?
ಹ್ಮ್
ಧೂಳೆಲ್ಲ ಗಾಳಿಯಿಂದ ಹಾಗೆ ಕಿಟಕಿಯಿಂದ ಬಾಗಲದಿಂದ ಬಂದು ಒಳಗೆ ಬಿದ್ದಿರ್ತದೆ.
ಗಜೇಂದ್ರಗಡ ದುರ್ಗಾದೇವಿ ದೇವಸ್ಥಾನ.
ಒಳಗಿಂದು ಒಂದಿಟ್ಟು ಧೂಳು ಎದ್ದಿರ್ತದೆ. ಎರಡೂ ಕೂಡಿದರಂತೂ ಮನೆ ಧೂಳು ಧೂಳಾಗಿರ್ತದೆ. ಹಂಗೆ ಕೆಲವು ಒಳಗಿಂದ ಧೂಳು ಏಳ್ತಾವ ವಿಷಯಗಳು, ಕೆಲವು ಹೊರಗಿನೂ ಬಂದು ಬೀಳ್ತಿರ್ತಾವ. ಎರಡೂ ಕೂಡಿದರಂತೂ ಮನಸ್ಸ ಇದು ಕಸ ಕಸವಾಗ್ತದೆ, ಧೂಳು ಧೂಳಾಗ್ತದೆ ಅಂತ ಬಸವಣ್ಣನವರು ತನುವಿನಲ್ಲಿ ಹುಸಿ ತುಂಬಿ ಮನದೊಳಗೆ ವಿಷಯ ತುಂಬಿ ಮನೆಯೊಳಗೆ ಮನೆ ಒಡೆಯ ಏನು ಇಲ್ಲ ಕೂಡಲ ಸಂಗಮ ದೇವ ಒಂದು ನಿರ್ಣಯಕ್ಕೆ ಬಂದರು. ಇಂಥವ್ರು ಬದುಕಿ ಬದುಕಲಾರ್ದಂಗೆ ಕಸನೇ ಒಡೆದಲ್ಲಾದ ಬಳಿಕ ಇವ್ರು ಯಾವ ಗೃಹಸ್ಥರು, ಇವರಾವ ಯಾವ ಕುಟುಂಬಿಯರು? ಚಲೋ ಬೇಕಲ್ಲ, ಒಲಿ ಹೊತ್ಸಿಲ್ಲ, ಕಸ ಗೂಡ್ಸಿಲ್ಲ.
ಈಗ ನಮ್ಮ ಒಲೆ ಹೊತ್ತಿರಬೇಕು, ಚಲೋ ಚಲೋ ವಿಚಾರಗಳಲ್ಲಿ ತಯಾರಾಗ್ತಿರಬೇಕು. ಮನೆಯೊಳಗೆ ಧೂಳ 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 ಅಂದರೆ ವಿಷಯಗಳ ಚಿಂತನ ಕಡಿಮೆ ಆಗ್ತಿರಬೇಕು. ಅದಕ್ಕೆ ಹೇಳ್ತಾರೆ, ಯದಾ ವಿನಿಯತಂ ಚಿತ್ತಂ ಆತ್ಮನಿ ಏವ ಅವತಿಷ್ಠತೆ
ಕನಕಮ್ಮ.
ನಿಸ್ಪೃಹ ಸರ್ವಕಾಮೇಭ್ಯಃ ಯುಕ್ತಃ ಇತಿ ಉಚ್ಯತೆ ತದಾ.
ಇದು ತುಂಬ
ಅವಾಗವ ಯೋಗಿ ಆಗ್ತಾನೆ, ಅವಾಗವ ಯೋಗದ ಮಾರ್ಗ ಹಿಡಿತಾನೆ.
ಹಾ, ಇದ್ರ ತುಂಬ
ಯಾವಾಗ? ಯದಾ ವಿನಿಯತಂ ಚಿತ್ತಂ,
ಇವತ್ತಿನ ಆಗಸ್ಟ್ ಯಾವ ಊರಾಗೂ ಆಗಂಗಿಲ್ಲ ಜಾತ್ರೆ ಇಲ್ಲಿ.
ಹ್ಮ್
ಆ ಇದು ಮೂರು
ಯಾವಾಗ ಮನಸ್ಸನ್ನು ವಿಷಯಗಳ ಧ್ಯಾನದಿಂದ ಹಿಂದೆ ಸರಿಸ್ತಾನೆ,
ಕನಕಮ್ಮ, ಬಸರಮ್ಮ, ದುರ್ಗಮ್ಮ,
ದುರ್ಗಮ್ಮ.
ಯಾವಾಗ ಮನಸ್ಸನ್ನು ಅಲ್ಲೇ ಇಲ್ಲೇ ಅಲ್ಲೇ ಇಲ್ಲೇ ಹರಿಯೋದನ್ನು ನಿಲ್ಲಿಸ್ತಾನೆ, ಆವಾಗ ಶುರುವಾಗ್ತದ ಯೋಗ.
ಗಜೇಂದ್ರಗಡ.
ಮನಸ್ಸನ್ನು ಸ್ವಲ್ಪ ನಿಗ್ರಹಿಸೋದು, ಸಂಯಮ ಮಾಡೋದು. ಸುಮ್ಮನೆ ಯಾವಾಗಲೂ ಹೊರಗೆ ಯಾವಾಗಲೂ ಹೊರಗೆ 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 ಅಂದರೆ ಹೇಗಾಗ್ತದೆ? ಮನಸ್ಸು ಹೊರಗೆ ಹೋಗಬೇಕು, ಆದರೆ ವಿಶ್ವದ ಕಡೆ ಹೋಗಬೇಕು. ಆದರೆ ಮಂದಿ ಮನೆ ಕಡೆ ಹೋಗಬಾರದು, ಮಂದಿ ಕಡೆ ಹೋಗಬಾರದು. ಹಂಗೆ ನೋಡಬೇಕು, ಬಜಾರಕ್ಕೆ ಹೋಗಬೇಕು. ಮಸ್ತ್ ಬಜಾರ್ ನೋ ಇರುದಲ್ಲೇನು ಈಗ ಬಂದು ಬರ್ತದಲ್ಲ ಹಬ್ಬಗಳು ಬಂದು ಅಂದರೆ ಏನು ಬಜಾರ
ಅಲ್ಲಿ ಹಾಲು ಎಲ್ಲಿ ಎರೆಯಂಗಿಲ್ಲ. ಇಲ್ಲೇ ಬಂದು
ಹಾಲು ಮನ್ಯಾಗದು ಎರಿಯಂಗಿಲ್ಲ.
ಝಗಝಗಿಸ್ತಿರ್ತದೆ.
ಹಾಲು ಒಟ್ಟ ಮನ್ಯಾಗ ಎರೆಯಂಗಿಲ್ಲ.
ಏನು ಸಾಮಾನುಗಳು ಸೊಯ್ದಾಗ ಸೊಯ್ದಾಗ
ಎಲ್ಲಾರು
ಭಾಳ ವಿಶೇಷವಾದ.
ಏನು ಒಂಬತ್ತು ನೂರ ತೊಂಬತ್ತೊಂಬತ್ತು
ಎಲ್ಲಾರು ಇಲ್ಲೇ ಬಂದ ಹಾಲು ಎರಿಬೇಕ.
ಇಲ್ಲೇ ಬಂದು ಹಾಲು
ರೂಪಾಯಿ ಏನು ಬೆಲೆ, ಏನು ಏಳಿಸಿಬಿಟ್ಟಾರ ಅಂತ.
ಹೊಸರಮ್ಮ ಗುಡಿ ಹತ್ರ ಬಂದ ಇಡೀ ಊರನ ಮಂದಿ ಎಲ್ಲ ನಾಗಪ್ಪಗ ಇಲ್ಲೇ ಹಾಲು ಒಯ್ಬೇಕು.
ಹಾಲು ಏರಿ.
ಸಾವಿರ ಅಲ್ಲ,
ಜೈ ಆಂಜನೇಯ, ಜೈ ಶ್ರೀರಾಮ್, ಓಂ ನಮಃ ಶಿವಾಯ.
ಏನು ಮಜಾ ಅದ ಅದು. ಅಡ್ವರ್ಟೈಸಿಂಗ್ ಪದ್ಧತಿ ಹೆಂಗೆ ಈ ರೀತಿ ಎಲ್ಲ ಅಲ್ಲಿ ಅದಾವ, ಅಷ್ಟು ಆಕರ್ಷಕ ಅದಾವ. ಆ ಬಜಾರ್ದಾಗ ಹೋಗಬೇಕು. ಏನು ಬಜಾರ ಅಂತಿರ್ಬೇಕು, ವಸ್ತು ನೋಡಬಾರ್ದು. ವಸ್ತುವಿನ ಕಡೆ ನೋಡಿದರೆ ತಲೆಯಾಗ ಶುರುವಾಗ್ತದೆ. ಸುಮ್ಮನೆ ವಸ್ತು, ಸುಮ್ಮನೆ ಬಜಾರ ನೋಡಬೇಕು, ನೋಡಕ್ಕೆ ಹೋಗಬೇಕು ಯಾವಾಗರೇ ಒಮ್ಮೊಮ್ಮೆ, ಮತ್ತು ದಿನಾಲೂ ಅದೇ ಕೆಲಸ. ಸುಮ್ಮನೆ ನೋಡೋದು, ಎಷ್ಟು ಸುಂದರದ ಬಜಾರ, ಏನು ಸಾಮಾನುಗಳು, ಎಷ್ಟು ಕೊಳ್ಳೋರು ಒಯ್ಯೋರು, ನಮ್ಮೂರು ಬಹಳ ಅದ್ಭುತದ ಅಂತ ಅನ್ನೋದದ. ಖಾಲಿ ಕೈಯಿಂದ ಮನೆಗೆ ಬರೋದದ. ವಿಷಯ ತ್ಯಾಗ. ಯದಾ ವಿನಿಯತಂ ಚಿತ್ತಂ, ಎಲ್ಲಿ ಮನಸ್ಸು ಹರಿದು ಹೋಗ್ತಿತ್ತೋ ಅಲ್ಲಿ ಹರಿಯದಂಗೆ ಮಾಡಿಕೊಳ್ಳೋದಕ್ಕೆ ಯೋಗದ ರೀತಿ, ಯೋಗದ ಉದ್ದೇಶ. ಯೋಗ ಮಹತ್ವದ್ದು. ಕಸ ಇದು ಯೋಗದ ಮೊದಲನೆಯ ಹಂತ. ಮೊದಲ ಸ್ವಚ್ಛ ಮಾಡೋದು. ಆ ಬಳಿಕ ಎರಡನೇದ್ದು ಆತ್ಮನ್ನೇವಾವತಿಷ್ಠತೆ ನಿಸ್ಪೃಹ ಸರ್ವಕಾಮೇಭ್ಯಃ. ಎರಡನೇದ್ದು ಸರ್ವಕಾಮೇಭ್ಯಃ ನಿಸ್ಪೃಹ. ಮತ್ತು ಏನೂ ತರಲಿಲ್ಲ, ಆದರೆ ಒಳಗೆ ಮಾತ್ರ ಅದೇ ಸುತ್ತಕ್ಕೆ ಶುರುವಾಯಿತು ಅಂದರೆ ಅದು ಕೆಡಿಸ್ತದೆ. ಆದ್ದರಿಂದ ಎರಡನೇ ಹಂತದಲ್ಲಿ ಅದನ್ನು ಚಿಂತಿಸದೇ ಇರೋದು. ಮುಗೀತು, ಅಲ್ಲಿಗೆ ನೋಡಿ ಬಂದ ಮರೆತ. ಅದನ್ನೇ ಅದನ್ನೇ ಮತ್ತೆ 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 ನೆನಪು ಮಾಡ್ಕೋತು ಹಾದೇವಿ ಅಂದರೆ ಅದು ಒಂದಿಲ್ಲ ಒಂದು ದಿವಸ ನಮ್ಮನ್ನು ಓದೇ ಒಯ್ತದೆ. ಸುಮ್ಮನೆ ನೋಡೋದು, ಮರೆಯೋದು. ಇಷ್ಟೆಲ್ಲ ಜಗತ್ತಿನಾಗ ಬೇಕಾದಷ್ಟು ನೋಡೋದದೆ. ನೋಡಿದ್ದನ್ನೆಲ್ಲ ಮನುಷ್ಯನಾಗ ಬಹಳಷ್ಟು ಹಾಕ್ಕೊಂಡು ಹೊರಟೇವಿ. ಅಲ್ಲಿ ಬಯಕೆ ಸ್ಪೃಹ ಅಂತ ಶುರುವಾಗ್ತದೆ. ಆ ಸ್ಪೃಹ ಬದುಕನ್ನು ಕೆಡಿಸಕ್ಕೆ ಶುರು ಮಾಡ್ತದೆ. ಆದ್ದರಿಂದ ಮನಸ್ಸು ಹೊರಗೆ ಹರಿಬಾರ್ದು ಹರಿಬಾರ್ದು. ಎರಡನೇದ್ದು ಮನಸ್ಸಿನಾಗ ಆ ವಿಚಾರ ಇರಬಾರದು. ಇದು ಎರಡನೇ ಹಂತ, ನಿಸ್ಪೃಹ ಸರ್ವ ಕಾಮೇಭ್ಯಃ. ಇಡೀ ಜಗತ್ತೆಲ್ಲ ಯಾವುದರ ಹಿಂದೆ ಹರಿತಾದ, ಇಡೀ ಜಗತ್ತೆಲ್ಲ ಯಾವುದಕ್ಕೆ ಸೋತು ಹೋಗ್ಯದ ಅಂಥಲ್ಲಿ ಮನುಷ್ಯನೇ ನಿನ್ನ ಮನಸ್ಸು ಹರಿದಾಡದಂತೆ ನೋಡಿಕೋ. ಮೊದಲನೇದು ಸ್ವಚ್ಛ ಮಾಡಿಕೋ, ಎರಡನೇದ್ದು ಮತ್ತೆ ಹರಿಬಿಡಬೇಡ. ಒಮ್ಮೆ ಸ್ವಚ್ಛ ಆದದ್ದು ಹಾಗೆ ಇಟ್ಟುಕೋ ಒಂದಿಷ್ಟು, ಮತ್ತೆ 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 ಅದನ್ನು ಅವಕಾಶ ಕೊಡಬೇಡ ಅದಕ್ಕೆ. ಇದು ನಿಸ್ಪೃಹ ಸರ್ವ ಕಾಮೇಭ್ಯ. ಇದು ಎರಡನೇದ್ದು. ಎಷ್ಟು ಚೆನ್ನಾಗದ, ಸ್ವಚ್ಛ ಸ್ವಚ್ಛ ಇಟ್ಟುಕೊಂಡಿರೋದು ಮನಸ್ಸನ್ನು. ಯಾಕೆ ಈ ಕಾಮನೆಗಳು ಒಮ್ಮೆ ಮನಸ್ಸನ್ನು ಪ್ರವೇಶ ಮಾಡಿದು ಅಂದರೆ ಅವು ಸುಮ್ಮನೆ ಬಿಡೋದಿಲ್ಲದ. ಮನುಷ್ಯ ಎಂಥವನೇ ಇರಲಿ, ಎಷ್ಟೇ ಬುದ್ಧಿವಂತ, ಎಷ್ಟೇ ಸಾಧನ ಮಾಡಿರಲಿ, ಆದರೆ ಮನಸ್ಸಿನಲ್ಲಿ ಒಂದು ಕಾಮನೆ ಒಳಗೆ ಹೊಕ್ತು ಅಂದರೆ ಆ ಕಾಮನೆ ಸುಲಭವಾಗಿ ಬಿಡೋದಲ್ಲ.
ಗೋಯಿಂಗ್ ಟು ಗಡ. ಗ್ಯಾಸ್ ಫುಲ್ ಮಾಡಿಸಿದ್ವಿ. ಈಗ ಗಜೇಂದ್ರಗಡಕ್ಕೆ ಬಿಡ್ಬೇಕು ನಾವು.
ಅದು ವಿಷಯ ಕಾಮನೆ.
ಮೇಸ್ತ್ರಿ ಯಾರ ದೇವ್ರಿಗೆ ಮಾಡಾಕತ್ತಾರ.
ವಿಷಯ.